ಇದು ನಡೆದಿರೋಂಥ ಘಟನೆ, ನನಗೆ ಗೊತ್ತಿರೋಂಥ ಘಟನೆ. ಅವರಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಆದಮೇಲೆ ಅವರಿಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದು ನಾಲ್ಕು ಗೋಡೆ ಮಧ್ಯೆನೋ ರೆಸಾರ್ಟ್ ಮಧ್ಯೆನೋ ಜೀವನ ಹೋಗೋ ಏನೋ ಒಂದಿನ ಎಂಜಾಯ್ ಮಾಡಿಕೊಂಡು ಮತ್ತೊಂದು ಮಗದೊಂದು ಮಾಡಿಕೊಂಡು ಹ್ಯಾಪಿಯಾಗಿರ್ಬೇಕಂತ ಅವ್ರು ಲವ್ ಮಾಡ್ಬೇಕು ಮತ್ತೊಂದು ಮಾಡ್ಬೇಕಂತ ಆಸೆ ಇಟ್ಕೊಂಡಿರ್ತಾರೆ. ಅವಳ ಹತ್ರ ಹೋಗ್ಬಿಟ್ಟು ನೀನು ಹಿಂಗೆ ಹೋಗಿದ್ದಂತೆ ನನಗೆ ನನ್ನ ಜೊತೆಗೂ ರಿಲೇಷನ್ಶಿಪಿಗೆ ಬಾ, ನನ್ನ ಜೊತೆ ರೆಸಾರ್ಟಿಗೆ ಬಾ, ನನ್ನ ಜೊತೆ ಡೇಟಿಗೆ ಬಾ ಅಂತ ಹಿಂಸೆ ಮಾಡೋಕ್ಕೆ ಟಾರ್ಸ್ ಟಾರ್ಚರ್ ಮಾಡಿದ್ರು. ಸೊ ಅವಳೇನು ಮಾಡ್ತಾಳೆ, ರೆಕಾರ್ಡಿಂಗ್ ಮಾಡ್ತಾಳೆ ಒಂದನ್ನು. ರೆಕಾರ್ಡಿಂಗ್ ಮಾಡಿ ಉಲ್ಟಾ ಇವನಿಗೆ ಕಳಿಸ್ತಾಳೆ, ನೀನು ಮಾಡಿದ್ದೆಲ್ಲ ಬಾ ನಿನ್ನ ಮೇಲೆ ಕೇಸ್ ಹಾಕ್ತೀನಿ ಅಂತ. ಅವಾಗ ಅವನೇನು ಮಾಡ್ತಾನೆ, ನನಗೆ ಹನಿ ಟ್ರಾಪ್ ಮಾಡ್ತಾಳೆ ಅಂತೇಳಿ ಅವನೇ ಕೇಸು ಫೈಲ್ ಮಾಡೋಕೆ ಹೋಗ್ತಾನೆ ಅವಳ ಮೇಲೆ. ನಿನಗೇನೋ ತೀಟೆ ತೀರ್ಸ್ಕೋಬೇಕಾಗಿತ್ತು, ನೀನು ಹೋಗಿದ್ದೆ ಪಾಪ, ಅವಳಿಗೂ ತೀಟೆ ತೀರ್ಸ್ಕೋ. ನೀವಿಬ್ಬರ ಮಧ್ಯೆ ನಡೆದಂಥ ಘಟನೆ ಪಬ್ಲಿಕ್ ಮಾಡೋಂಥ ಅವಶ್ಯಕತೆನೇ ಇರಲಿಲ್ಲ ಇಲ್ಲಿ. ನಾಲ್ಕು ಗೋಡೆ ಮಧ್ಯೆಗೆ ನಮ್ಮ ಜೊತೆ ಹೆಂಗಿರ್ತಾರೆ, ನಾಲ್ಕು ಗೋಡೆ ಮಧ್ಯೆ ಬಿಟ್ಟ ಮೇಲೆ ಹೆಂಗಿರ್ತಾರೆ ಎಲ್ಲ ನೋಡ್ಬಿಟ್ಟಿದ್ದೀನಿ ಪ್ರಪಂಚದಲ್ಲಿ, ಸಮಾಜದಲ್ಲಿ ಹಿಂಗೆ ಅಂತ ಗೊತ್ತಾಗಿದೆ. ಸ್ವಲ್ಪ ಚೆನ್ನಾಗಿರೋ ಮಂಗಳಮುಖಿ, ಅವಳು ಮಂಗಳಮುಖಿ ಅಂತ ಗೊತ್ತಾದ್ರೂ ಬಿಡಲ್ಲ. ನನಗೆ ನೋ ನನಗೆ ಗೊತ್ತಿರೋ ಕೆಲವೊಂದು ವಿಷಯದಲ್ಲಿ ಒಂದಿನ ಡೇಟ್ ಅಷ್ಟೇ. ನಮ್ಮ ಮಂಗಳಮುಖಿಯರು ಹೆಂಗಂದರೆ ಲವ್ ಅನ್ನೋದು, ಬ್ಯೂಟಿ ಅನ್ನೋದು ಒಬ್ಬ ಗಂಡಸಿಗೆ ಒಂದಿನಕ್ಕೆ ರೆಡಿ ಮಾಡಿ ರೆಡಿ ಇರ್ತಾನೆ ಅವನು. ಆಕಿನ ಒಂದಿನ ಅವ್ನು ಯೂಸ್ ಮಾಡ್ಕೋಬೇಕಷ್ಟೇ. ಏನಾಗ್ಬಿಡುತ್ತೆ ಕೆಲವೊಂದು ಟೈಮು ಬಿಂದು ಅವರೇ, ಒಂದು ಉದಾಹರಣೆ ಕೊಡ್ತೀನಿ. ಒಂದು ಗ್ರೂಪಲ್ಲಿ ಒಂದು ಐದಾರು ಜನ ಹುಡುಗರು, ಒಂದು ಐದಾರು ಜನ ಹುಡುಗಿಯರ್ ಇರ್ತೀವಿ. ಇದು ನಡೆದಿರೋಂಥ ಘಟನೆ, ನನಗೆ ಗೊತ್ತಿರೋಂಥ ಘಟನೆ. ಅದು ಗ್ರೂಪಲ್ಲಿ ಹುಡುಗ ಏನು ಮಾಡ್ತಾನೆ, ಆ ಹುಡುಗಿ ಮೇಲೆ ಇಷ್ಟಪಡ್ತಾನೆ, ಆ ಹುಡುಗಿ ಏನು ಮಾಡ್ತಾಳೆ ಅವನು ಇಷ್ಟಪಡ್ತಾನೆ, ಇದ್ರೆ ನಾನು ಇರ್ತಾನೆ ಆ ಟೀಮಲ್ಲಿ. ಅವರಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಆದಮೇಲೆ ಅವರಿಬ್ಬರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದು ನಾಲ್ಕು ಗೋಡೆ ಮಧ್ಯೆನೋ ರೆಸಾರ್ಟ್ ಮಧ್ಯೆನೋ ಜೀವನ ಹೋಗೋ ಏನೋ ಒಂದಿನ ಎಂಜಾಯ್ ಮಾಡಿಕೊಂಡು ಮತ್ತೊಂದು ಮಗದೊಂದು ಮಾಡಿಕೊಂಡು ಹ್ಯಾಪಿಯಾಗಿರ್ಬೇಕಂತ ಅವ್ರು ಲವ್ ಮಾಡ್ಬೇಕು ಮತ್ತೊಂದು ಮಾಡ್ಬೇಕಂತ ಆಸೆ ಇಟ್ಕೊಂಡಿರ್ತಾರೆ. ಅವ ಹುಡುಗ ಏನು ಮಾಡ್ತಾನೆ, ಆ ಹುಡುಗಿನ ಯೂಸ್ ಮಾಡಿಕೊಂಡು ಬಂದು ಆ ಟೀಮಲ್ಲಿ ಹೇಳ್ತಾನೆ. ಆ ಹುಡುಗಿ ಹೇಳಿರಲ್ಲ, ಆ ಹುಡುಗ ಹೇಳ್ತಾನೆ ಏನಂತ, ಏ ಮಗ ನಾನು ಅವಳು ಯೂಸ್ ಮಾಡ್ಕೊಂಬಿಟ್ಟೆ ಗೊತ್ತಾ ನಿನಗೆ ಅಂತ. ಆವಾಗ ಅವ್ರೇನು ಮಾಡ್ತಾರೆ, ಅವ್ನು ಲವ್ ಮಾಡಿರಲ್ಲ, ಅವ್ನು ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ನಾಟಕ ಮಾಡಿರ್ತಾನೆ ಲವ್ ಥರ. ಅಂದರೆ ಎಷ್ಟು ಕ್ರೂರಿ ನೋಡಿ, ಎಷ್ಟು ತಪ್ಪು ನೋಡಿ. ಹುಡುಗಿ ಸೂಕ್ಷ್ಮೆ, ಅವಳು ಹೇಳ್ಕೊಳ್ಳೋಕ್ಕೆ ಭಯ, ಇವನು ತಪ್ಪಿದೆ ಅಲ್ಲಿ, ಅವನು ತಪ್ಪಿದೆ. ಅವಳು ತಪ್ಪನ್ನ ಮುಚ್ಚಿಟ್ಕೊಂಡು ಸೈಲೆಂಟ್ ಆಗಿದ್ಬಿಟ್ಲು. ಇವ್ನು ತಪ್ಪು ಮಾಡಿದೀನಂತ ನಾಲ್ಕು ಜನಕ್ಕೆ ಹೇಳ್ಕೊಂಬಂದ. ಇದು ಪುರುಷ ಸಮಾಜದಲ್ಲಿ ಒಂದು ಡಿಗ್ನಿಟಿ ಅಂತ, ನಾನು ಹಿಂಗೆ ಇದ್ದೀನಿ ನೋಡಿ, ನನ್ನ ಧೈರ್ಯ ನೋಡಿ. ಅದು ಧೈರ್ಯ ಅಲ್ಲ ಅದು ಅಂತ ಹೇಳ್ತಾರೆ ನನ್ನ ಪ್ರಕಾರ. ಅವನೇನು ಮಾಡ್ತಾನೆ, ನಾಲ್ಕು ಜನಕ್ಕೆ ಅವ್ರೇನು ಮಾಡ್ತಾರೆ, ಅವಳ ಹತ್ರ ಹೋಗ್ಬಿಟ್ಟು ನೀನು ಹಿಂಗೆ ಹೋಗಿದ್ದಂತೆ ನನಗೆ ನನ್ನ ಜೊತೆಗೂ ರಿಲೇಷನ್ಶಿಪಿಗೆ ಬಾ, ನನ್ನ ಜೊತೆ ರೆಸಾರ್ಟಿಗೆ ಬಾ, ನನ್ನ ಜೊತೆ ಡೇಟಿಗೆ ಬಾ ಅಂತ ಹಿಂಸೆ ಮಾಡೋಕ್ಕೆ ಟಾರ್ಸ್ ಟಾರ್ಚರ್ ಮಾಡಿದ್ರು. ಅದಕ್ಕೆ ಅವಳೇನು ಮಾಡಿಬಿಟ್ಲು, ಇವನ ಜೊತೆಗೆ ಮಾತಾಡಿದ್ರೆ ರೆಕಾರ್ಡಿಂಗ್ ಮಾಡ್ತಾಳೆ. ಏನಂತ, ನೀನು ಇಷ್ಟಪಟ್ಟು ಬಂದಿದ್ದೀನಿ, ನಾನು ಇಷ್ಟಪಟ್ಟು ಬಂದೀನಿ ಅಂತ. ಅದು ಏನಾಯ್ತು, ಎಲ್ಲಿಗೆ ಹೋಯ್ತು ಕತೆ ಅಂತ ಕೇಳಿ, ಒಂಥರ ಹನಿ ಟ್ರಾಪ್ ಅನ್ನೋ ಲೆವೆಲಿಗೆ ಹೋಯ್ತಿದ್ದು.
ಹ್ಮ್.
ಇವಾಗ ಇವನು ಮಾಡಿದ ತಪ್ಪಲ್ವಾ, ಎಲ್ಲರ ಮುಂದೆ ಹೇಳ್ಕೊಂಡು ಅವಳ ಹೆಸರು ಹಾಳು ಮಾಡಿದ್ದು. ಸೊ ಅವಳೇನು ಮಾಡ್ತಾಳೆ, ರೆಕಾರ್ಡಿಂಗ್ ಮಾಡ್ತಾಳೆ ಒಂದನ್ನ. ರೆಕಾರ್ಡಿಂಗ್ ಮಾಡಿ ಉಲ್ಟಾ ಇವನಿಗೆ ಕಳಿಸ್ತಾಳೆ, ನೀನು ಮಾಡಿದ್ದೆಲ್ಲ ಬಾ ನಿನ್ನ ಮೇಲೆ ಕೇಸ್ ಹಾಕ್ತೀನಿ ಅಂತ. ಅವಾಗ ಅವನೇನು ಮಾಡ್ತಾನೆ, ನನಗೆ ಹನಿ ಟ್ರಾಪ್ ಮಾಡ್ತಾಳೆ ಅಂತೇಳಿ ಅವನೇ ಕೇಸು ಫೈಲ್ ಮಾಡೋಕೆ ಹೋಗ್ತಾನೆ ಅವಳ ಮೇಲೆ.
ತಪ್ಪು ಯಾರ್ದಿಲ್ಲಿ ಫಸ್ಟು? ಈ ಹುಡುಗ ಹೋಗಿ ಹೇಳಿದ್ದಕ್ಕೆ ತಾನೇ ಆ ಹುಡುಗಿ ಹೆಸರು ಹಾಳಾಗೋಯ್ತು. ಇವರು ಅವರಿಬ್ಬರು ಇಷ್ಟಪಟ್ಟು ಮಾಡಿರೋದು. ಇಷ್ಟಪಟ್ಟು ನೀವು ಲೈಂಗಿಕ ಕ್ರಿಯೆ ಮಾಡಿದ್ರು, ಲವ್ ಮಾಡಿದ್ರು, ಒಂದು ರೆಸಾರ್ಟ್ಗೆ ಹೋಗಿದ್ರು, ಡೇಟ್ಗೆ ಹೋಗಿದ್ರು, ಅದು ನಿಮ್ಮಿಬ್ಬರ ಮಧ್ಯೆನೇ ಇರಬೇಕು. ನೀ ನಿನ್ನ ಪುರುಷತನನ ತೋರಿಸ್ಕೊಳಕ್ ಓದಿ, ಸೊ ಆ ಹುಡುಗಿ ಮರದಿ ಕಾಪಾಡ್ಕೋಬೇಕಾದ ಸಿಚುವೇಶನ್ ಬಂದಾಗ ನಿಂದು ರೆಕಾರ್ಡಿಂಗ್ ಮಾಡ್ತಾಳೆ, ನಿನಗೆ ಕಳಿಸ್ತಾಳೆ, ಕೇಸ್ ಮಾಡ್ತಾನಂತಾಳೆ. ಅದಕ್ಕೋಸ್ಕರ ನೀನು ಹನಿ ಟ್ರಾಪ್ ಅಂತ ಹೇಳ್ತೆ. ಇದು ಸರಿನಾ?
ಹ್ಮ್
ಯಾರು ತಪ್ಪಿಲ್ಲಿ? ಹುಡುಗನ್ ತಪ್ಪಲ್ವಾ? ಹುಡುಗಿ ಮೇಲೆ ಹಾಕ್ಬಿಡೋದು, ಗೂಬೆ ಕೂಡಿಸ್ಬಿಡೋದು. ನಾಳೆ ಯಾವ್ದಾದ್ರು ಬಂದ್ರೆ ಏ ಹುಡುಗಿ ಹನಿ ಟ್ರಾಪ್ ಮಾಡ್ತಾಳೆ, ಏ ರೆಕಾರ್ಡಿಂಗ್ ಮಾಡ್ಕೊಂಡು. ತಪ್ಪು ಯಾರ್ದಿಲ್ಲಿ? ನಿನಗೇನೋ ತೀಟೆ ತೀರಿಸ್ಕೋಬೇಕಾಗಿತ್ತು, ನೀನು ಹೋಗಿದ್ದೆ ಪಾಪ, ಅವಳಿಗೂ ತೀಟೆ ತೀರಿಸ. ನೀವಿಬ್ಬರ ಮಧ್ಯೆ ನಡೆದಂಥ ಘಟನೆ ಪಬ್ಲಿಕ್ ಮಾಡೋಂಥ ಅವಶ್ಯಕತೆನೇ ಇರಲಿಲ್ಲ ಇಲ್ಲಿ. ಸೊ ಇಂಥ ಕೆಲವೊಂದು ಸೂಕ್ಷ್ಮದ ವಿಷಯಗಳು ಹಿಂಗೆಲ್ಲ ಆಗ್ತವೆ. ಸೊ ನೋಡಿ, ಆ ಹುಡುಗಿಗೆ ಎಷ್ಟು ಬೇಜಾರುತ್ತೆ, ಎಷ್ಟು ಜನಕ್ಕೆ ಗೊತ್ತು, ಒಬ್ಬರಿಂದ ಐ ಹತ್ತು ಜನ, ಹತ್ತು ಜನ, ನೂರು ಜನಕ್ಕೆಲ್ಲ ಗೊತ್ತಾಗೋಯ್ತು ಸೀನ್. ಈ ಥರ ಎಲ್ಲ ಘಟನೆಗಳು ನಡೆದವು ನಮ್ಮ ಕಣ್ಮುಂದೆ. ಸೊ ಹಂಗಾಗಿ ಕೆಲವೊಂದು ಪುರುಷ ಸಮಾಜದಲ್ಲಿ ಅವ್ರು ನಡ್ಕೊಳ್ಳೋ ರೀತಿ ನನಗೆ ನಿಜವಾಗ್ಲೂ ಇಷ್ಟ ಇಲ್ಲ.
ಹ್ಮ್
ಯಾಕಂದರೆ ನನಗೂ ಗೊತ್ತಿರಂಗೆನೆ ನಾಲ್ಕು ಗೋಡೆ ಮಧ್ಯೆಗೆ ನಮ್ಮ ಜೊತೆ ಹೆಂಗಿರ್ತಾರೆ, ನಾಲ್ಕು ಗೋಡೆ ಮಧ್ಯೆ ಬಿಟ್ಟ ಮೇಲೆ ಹೆಂಗಿರ್ತಾರೆ ಎಲ್ಲ ನೋಡ್ಬಿಟ್ಟಿದ್ದೀನಿ ಪ್ರಪಂಚದಲ್ಲಿ, ಸಮಾಜದಲ್ಲಿ ಹಿಂಗೆ ಅಂತ ಗೊತ್ತಾಗಿದೆ. ಹಂಗಾಗಿ ಈ ಸಮಾಜದಲ್ಲಿ ನಮಗೂ ಒಂದು ಟೈಮ್ ನಮಗೂ ಅನಿಸ್ತದೆ, ಇವ್ರ ಜೊತೆಗೆ ನಾವು ಕೂತಿದ್ದೀವಿ, ಇವ್ರ ಜೊತೆ ನಾವು ಊಟ ಮಾಡ್ತೀವಿ, ಇವ್ರ ಜೊತೆ ನಾವಿದೀವಿ ಅಂತ ನಾವು ಅಸಹ್ಯ ಪಡಬೇಕು, ಅವ್ರು ನಮ್ಮ ನೋಡಿ ಅಸಹ್ಯ ಪಡೋದಲ್ಲ, ನಾವು ಅವ್ರ ನೋಡಿ ಅಸಹ್ಯ ಪಡಬೇಕು. ಹಂಗೆ ಕೆಲವರು ನನ್ನ ಲೈಫಲ್ಲಿ ನಡ್ಕೊಂಡ ರೀತಿಗೆ ನೋಡಿದ್ರೆ ನನಗೆ ನಿಜವಾಗ್ಲೂ ಇದೆಲ್ಲ ಚೀ ಅನ್ಸೋ ಲೆವೆಲ್ಗೆ ಇರುತ್ತೆ. ಹೇಗೆ ಟ್ರೀಟ್ ಮಾಡ್ತಾರೆ ಅಂದರೆ ಅವ್ರನ್ನೇ ನಾವು ಅಸಹ್ಯ ಟ್ರೀಟ್ ಮಾಡ್ಬೇಕು ನಿಜ ಹೇಳ್ಬೇಕಂದ್ರೆ.
ಹ್ಮ್
ಅವ್ರು ನಮ್ಮನ್ನ ಅಸಹ್ಯ ಟ್ರೀಟ್ ಮಾಡೋದಲ್ಲ, ನಾವೇ ಅವ್ರನ್ನ ಅಸಹ್ಯ ಟ್ರೀಟ್ ಮಾಡಬೇಕು ಆ ಥರ.
ಬ್ಯೂಟಿ ಅನ್ನೋದಿದೆಯಲ್ಲ ಚರಿತಾ, ಹೆಣ್ಮಕ್ಳಿಗೆ ಅದು ಒಂದೊಂದ್ಸಲಿ ಶಾಪ ಆಗ್ಬಿಡುತ್ತೆ. ಸುಂದರವಾಗಿ ಇದ್ಬಿಟ್ರೆ ಬಹಳ ಕಷ್ಟ ಈ ಸಮಾಜದಲ್ಲಿ ಬದುಕೋದು ಅಂತಾರೆ. ಈಗ ಸೇಮ್ ಅಪ್ಲೈಸ್ ಟು ಮಂಗಳಮುಖಿಯರು ಕೂಡ. ಎಷ್ಟೋ ಜನ ಈಗ ನೀವಾಗಿರ್ಬೋದು, ತುಂಬಾ ಜನ ಮಂಗಳಮುಖಿ ಅಂತಾನೆ ಗೊತ್ತಾಗಲ್ಲ, ಹುಡುಗಿ ಅಂತಾನೆ ಅನ್ಕೊಂಡಿರ್ತಾರೆ.
ಹ್ಮ್ ಹೌದು ಹೌದು.
ಬ್ಯೂಟಿ ಅನ್ನೋದು ಎಷ್ಟು ಶಾಪದ ಥರ ಪರಿವರ್ತನೆ ಆಗತ್ತೆ, ಕನ್ವರ್ಟ್ ಆಗ್ಬಿಡುತ್ತೆ ಒಂದೊಂದ್ಸಲಿ.
ನಮಗೆ ಆ್ಯಕ್ಚುಲಿ ಶಾಪ ಅಲ್ಲ ಅನ್ಕೊಂತೀವಿ ನಾವು ಬ್ಯೂಟಿನ ಮಂಗಳಮುಖಿಯರು. ಯಾಕೆ ಅಂದರೆ ವರ ಅನ್ಕೊಂತೀವಿ ನಾವು ಮಂಗಳಮುಖಿಯರು.
ವರ ಅಂತೀರಾ?
ಸೊ ಪಾಪ ಎಷ್ಟೋ ಜನ ನೋಡೋಕ್ಕೆ ಚೆನ್ನಾಗಿಲ್ಲ, ಅಸಹ್ಯವಾಗಿದೆ ಅಸಹ್ಯವಾಗಿದ್ದಾರೆ ಅಂದ್ರೆ ಅವ್ರು ಇನ್ನೂ ಏನು ಬದಲಾವಣೆ ಆಗಿಲ್ಲ. ಆದರೆ ಫುಲ್ ಒಳಗಡೆಯಿಂದ ಅವ್ರದ್ದು ಎಂಬತ್ತು ಪರ್ಸೆಂಟ್ ಹೆಣ್ಣುತನ ಜೀವನ. ಆದರೆ ಹೊರಗಡೆ ಸ್ಕಿನ್ನು ಬಾಡಿ ಚೇಂಜ್ ಆಗಿಲ್ಲ, ಏನೋ ಕಪ್ಪಗಿದ್ದಾರೆ, ಏನೋ ಅವ್ರು ಸ್ವಲ್ಪ ದಪ್ಪ ಇದ್ದಾರೆ, ಹೈಟ್ ಇದ್ದಾರೆ ಅಂತಂದರೆ ಅವ್ರು ನೋಡೋ ದೃಷ್ಟಿಕೋನನೇ ಫುಲ್ ಚೇಂಜ್ ಗೊತ್ತಾ ನಿಮಗೆ? ಅವ್ರು ನೋಡೋ ದೃಷ್ಟಿಕೋನ ಚೇಂಜ್. ಅವ್ರ ಪಕ್ಕದಲ್ಲೇ ಕೂತ್ಕೊಳ್ಳಲ್ಲ, ಏ ಹಿಂಗೆ ಒಂಥರ ನೋಡೋ ರೀತಿ ದೂರ ಹೋಗ್ಬಿಡ್ತಾರೆ.
ಹ್ಮ್
ಸ್ವಲ್ಪ ಚೆನ್ನಾಗಿರೋ ಮಂಗಳಮುಖಿ, ಅವ್ಳು ಮಂಗಳಮುಖಿ ಅಂತ ಗೊತ್ತಾದ್ರೂ ಬಿಡಲ್ಲ. ನನಗೆ ನೋ ನನಗೆ ಗೊತ್ತಿರೋ ಕೆಲವೊಂದು ವಿಷಯದಲ್ಲಿ ತುಂಬ ಚೆನ್ನಾಗಿ ಬೆಳ್ಳಗೆ ಸಣ್ಣಕ್ಕೆ ಚಂದ ಉದ್ದ ಕೂದಲು ಸ್ವಲ್ಪ ಹಾಟಾಗಿ ಕಾಣಿಸ್ತಾಳೆ ಅಂತಂದರೆ ಅವಳ ಹಿಂದೆ ಬೀಳ್ತಾರೆ, ಅವಳ ಹಿಂದೆ ಬೀಳ್ತಾರೆ, ನಂಬರ್ ತಗೊಂತಾರೆ, ಅವರೇ ಶಾಪಿಂಗ್ ಕರ್ಕೊಂಡು ಹೋಗ್ತಾರೆ, ತಿಂಡಿ ಕರ್ಕೊಂಡು ಊಟಕ್ಕೆ ಒಂದಿನ ಡೇಟ್ ಅಷ್ಟೇ. ನಮ್ಮ ಮಂಗಳಮುಖಿಯರು ಹೆಂಗಂದ್ರೆ ಲವ್ ಅನ್ನೋದು, ಬ್ಯೂಟಿ ಅನ್ನೋದು ಒಬ್ಬ ಗಂಡಸಿಗೆ ಒಂದಿನಕ್ಕೆ ರೆಡಿ ಮಾಡಿ ರೆಡಿ ಇರ್ತಾನೆ ಅವನು. ಆಕಿನ ಒಂದಿನ ಅವ್ನು ಯೂಸ್ ಮಾಡ್ಕೋಬೇಕಷ್ಟೇ. ನೆಕ್ಸ್ಟ್ ದಿನ ಆಕೆ ಯಾರಂತ ಗೊತ್ತಿಲ್ಲ, ಮುಂದೆ ಹೋಗ್ಲಿ ಆಕೆ ಯಾರಂತ ಗೊತ್ತಿರಲ್ಲ.
ಹ್ಮ್
ಈ ಥರ ಎಲ್ಲ ನಮ್ಮ ಸಮುದಾಯದ ಮೇಲೆ ನಡೀತದೆ. ಬಟ್ ನನ್ಗೆ ಅನಿಸ್ತದೆ ಏನಂತ ಗೊತ್ತಾ, ಯಾರೋ ಒಬ್ಬ ಗಂಡಸು ನಿಮ್ಮ ಬ್ಯೂಟಿಗೆ ಇಷ್ಟಪಟ್ಟು ಬರ್ತಾನೆ ಹೊರತು ನಿಮ್ಮ ಮನಸ್ಸಿಗೆ ಇಷ್ಟಪಟ್ಟು ಬರಲ್ಲ. ಹಂಗಾಗಿ ಯಾರೇ ಮಂಗಳಮುಖಿಯರಾಗಲಿ, ಗಂಡಸರು ಕೆಲವ್ರು ಬಂದು ನಿಮ್ಗೆ ಏನೋ ಒಂಚೂರು ಪ್ರೀತಿ ತೋರಿಸ್ತಾರೆ, ನಿಮ್ಗೊಂಚೂರು ಬಟ್ಟೆ ಕೊಡಿಸ್ತಾರೆ, ಶಾಪಿಂಗ್ ಮಾಡಿಸ್ತಾರೆ, ಒಂಚೂರು ಖರ್ಚು ಮಾಡ್ತಾರೆ ಅಂದರೆ ನಮ್ಮವ್ರು ಸಡನ್ಲಿ ಕನೆಕ್ಟ್ ಆಗಿಬಿಡ್ತಾರೆ. ಅದೊಂದು ಕೆಲವ್ರು ಮಾಡೋ ತಪ್ಪು, ಅದು ಕನೆಕ್ಟ್ ಆಗಬೇಡಿ. ಅವ್ರು ಬರೋದು ನಿಮ್ಮ ಬ್ಯೂಟಿಗೆ ನೋಡಿ, ನಿಮ್ಮ ಅಂದ ಚಂದಕ್ಕೆ ನೋಡಿ, ನಿಮ್ಮನ್ನ ಒಂದಿನಕ್ಕೆ ಬೇಕು ಅವ್ರಿಗೆ ಅಷ್ಟೇ. ಸ್ವಾಗತ ಅಂತಾರೆ ಏನಂತಾರಲ್ಲ, ಫಸ್ಟ್ ನೈಟ್ ಥರ ಅಷ್ಟಕ್ಕೆ ಮಾತ್ರ ನೀವು ನೀವು ಸೀಮಿತ ಆಗಿರ್ತೀರಾ.
ಸ್ವಾಗತ.
ಸೊ ಹಂಗಾಗಿ ದಯವಿಟ್ಟು ಆ, ಅದು ಯಾರು ಆ ಥರ ಬಂದು ನಿಮಗೆ ಅಪ್ರೋಚ್ ಮಾಡಿದ್ರು ಗಂಡಸರು ದಯವಿಟ್ಟು ಇಷ್ಟಪಡಬಾರ್ದು. ಸೊ ಮಹಿಳೆಯರಿಗೆ ಅದು ಕೆಲವ್ರಿಗೆ ಕಷ್ಟ ಆಗ್ಬೋದೇನೋ, ಬ್ಯೂಟಿ ಇರೋದ್ರಿಂದನೇ ಎಷ್ಟು ನಮಗೆ ನೋಡೋ ದೃಷ್ಟಿಕೋನ ಚೇಂಜ್ ಆಗುತ್ತೇನೋ, ಈಗ ಯಾಕೆ ಈ ಥರ ಟ್ರೀಟ್ ಮಾಡ್ತಾರೇನೋ ಅಂತ ಮಹಿಳೆಯರಿಗೆ ಅದು ಡೆಫಿನೆಟ್ಲಿ ಶಾಪ ಆಗುತ್ತೇನೋ ಕೆಲವ್ರಿಗೆ. ಬಟ್ ನಮಗೆ ಅಂತೂ ಎಲ್ಲರಿಗೂ ಅದು ವರನೇ. <laughs>